ಅವ್ರು ಬ್ಯಾಕ್ ಟು ಬ್ಯಾಕ್ ಬಂದು ಸಭೆಗಳು ಮಾಡ್ತಾ ಇದ್ದಾರೆ. ಬಿಜೆಪಿ ಅದನ್ನ ಅಲಿಗೇಷನ್ ಮಾಡ್ತಾ ಅಂದ್ರೆ ಆಡಳಿತದ ಮೇಲೆ ಪರಿಣಾಮ ಬೀಳ್ತಿದೆ, ಅಧಿಕಾರದ ಗೊಂದಲದಲ್ಲಿ ರಾಜ್ಯಕ್ಕೆ ಹಂಗೆ.
ನೋಡಿ, ಬಂದು ನೋಡಿ, ಜನರಲ್ ಸೆಕ್ರೆಟ್ರಿ ಅವರು ಈಗ ಬಿ ಜೆ ಪಿ ಅಷ್ಟೇ, ನಮ್ಮದಷ್ಟೇ ಅಲ್ಲ, ಬಿ ಜೆ ಪಿಯವರು ಅವರೇನು ವರಿಷ್ಠರು ಬರ್ತಾರೆ, ಅವಾಗ ಶಾಸಕರನ್ನ ಭೇಟಿಯಾಗಲ್ವಾ? ಭೇಟಿಯಾಗ್ತಾರಲ್ಲ, ಮೀಟಿಂಗ್ ಮಾಡ್ತಾರೆ. ಹೀಗಾಗಿ ನಮ್ಮ ಜನರ A I C C general secretary incharge, ನಮ್ಮಲ್ಲಿ ನಮ್ಮ ಪದ್ಧತಿ ಅಂದರೆ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಬಂದಾಗ ಎಮ್ ಎಲ್ ಎಸ್ ಭೇಟಿ ಆಗ್ತಾರೆ, ಮೀಟಿಂಗ್ಸ್ ಮಾಡ್ತಾರೆ. ಅಥವಾ ನಾವೇ ಖುದ್ದಾಗಿ ಅವ್ರು ಕರೀದ್ರು ನಾವೇ ಹೋಗಿ ಭೇಟಿ ಆಗ್ತೀವಿ. ನಾನು ಭೇಟಿಯಾಗಿದ್ದೆ ಮೊನ್ನೆ. ಹೀಗಾಗಿ ಅದನ್ನು ಅದರಲ್ಲಿ ಏನು ವಿಶೇಷ ಅರ್ಥ ಕಲ್ಪಿಸುವಂಥದ್ದು ಎಲ್ಲ. ಮತ್ತು ಶಾಸಕರು ತಮ್ಮದೇನಾದರೂ ಬೇಡಿಕೆಗಳಿದ್ದರೆ ಅಥವಾ ತಮ್ಮದೇನಾದರೂ ಹೇಳುವಂಥದ್ದಿದ್ದರೆ, ಸಜೆಷನ್ ಇರುವಂಥದ್ದು ಅಥವಾ ಕೆಲಸಗಳಿದ್ರೆ ಅದು ಹೇಳ್ಬೋದು ಅದನ್ನು.
ಅಲ್ಲ, ಈ ಬೇಡಿಕೆ ಅನುದಾನನೆಲ್ಲ ಸುರ್ಜೇವಾಲಾ ಕೇಳಿದ್ರೆ ಸುರ್ಜೇವಾಲಾ ಕೊಡ್ಸೋಂತ ಹುದ್ದೆಲಿದ್ದಾರ? ಸಿ ಎಂ ಹತ್ರ ಕೇಳಿದ್ರೆ ಕೊಡ್ತಾರೆ.
ಕರೆಕ್ಟ್ ರೀ, ಅದ ತಮ್ಮ ತಮ್ಮ
ಮತ್ತೆ ಈ ಮೀಟಿಂಗ್ ಸಿ ಎಂ ಜೊತೆಗೆ ಸೇರಿ ಮಾಡಬೇಕಾಗಿತ್ತು ಅನ್ನೋದಿದೆ ಸರ್.
ನೋಡಿ ನೋಡಿ A I C C general secretary ಅವರು ಇನ್ಚಾರ್ಜ್ ಜನರಲ್ ಸೆಕ್ರೆಟ್ರಿ ಅವರು. ಹೀಗಾಗಿ ಫಂಡ್ಸ್ ಕೊಡುವಂಥದ್ದು ಎಲ್ಲನೂ ಕೂಡ ತಾವು ಹೇಳ್ದಂಗೆ ಸೇಮ್ ಅವ್ರಿಗೆ ಕೊಡಬೇಕು. ಅವ್ರು ಕೇಳ್ತಾರೆ, ತಮ್ಮ ಅಭಿಪ್ರಾಯಗಳನ್ನ ಕೇಳ್ತಾರೆ, ಏನೇನು ಅಭಿಪ್ರಾಯಗಳಿದಾವೆ ಏನು ಅಂತ ಕೇಳ್ತಾರೆ. ಜನರಲ್ ಆಗಿ ವೈಯಕ್ತಿಕವಾಗಿಯೂ ಕೂಡ ಇರ್ತವೆ. ಹೀಗಾಗಿ ಅದೇನು ತಪ್ಪೇನಿಲ್ಲ.
ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಈ ತರದ ಪರಿಸ್ಥಿತಿ ಇರಲಿಲ್ಲ. ಯಾರು ಒನ್ ಟು ಒನ್ ಶಾಸಕರ ಭೇಟಿ ಆಗ್ತಿರ್ಲಿಲ್ಲ.
ವೇಣುಗೋಪಾಲ್ ಇಲ್ಲ, ವೇಣುಗೋಪಾಲ್ ವೇಣುಗೋಪಾಲ್ ಅವ್ರು ಬಂದಾಗೂ ಕೂಡ ಅವ್ರು ವೇಣುಗೋಪಾಲ್ ಅವ್ರು ಬಂದಾಗ ಅವರು ಸಭೆ ಮಾಡ್ತಾಯಿದ್ರು, ಕೇಳ್ತಿದ್ರು, ಎಲ್ಲರಿಗೂ ಕೇಳ್ತಿದ್ರು, ಅಭಿಪ್ರಾಯಗಳನ್ನ ಕೇಳ್ತಾಯಿದ್ರು, ಅಲ್ಲಿ ಸಜೆಷನ್ಸ್ ಕೊಡ್ತಾಯಿದ್ರು, ಹೇಗೆ ಸರ್ಕಾರ ನಡಿಬೇಕು ಅಂಥೇಳಿ. ತಪ್ಪೇ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.